This is Prakash, that is Nitin Kumar, this is Muttu. My boss is video coverage. Praveen is there. There. You come, here come. Praveen is come. Hi. Mine. Hi. ಸುಸ್ತಾಗ್ತಿದೆ ನೋಡಿ, ಮುಂದೆ ಹಂಗೆ ಮೆಟ್ಲುಗಳಿವೆ. ಸ್ನೇಹಿತರು ಆ ಕಡೆ ಹೋಗಿದ್ದಾರೆ, ನಮ್ಮ ಬಾಸ್ ವಿಡಿಯೋ ಮಾಡ್ತಾ ಇದ್ದಾರೆ. ಲಾಸ್ಟಲ್ಲಿ ನಿಮ್ಗೆ ವಿಡಿಯೋ ತೋರಿಸ್ತೀವಿ, ಎಡಿಟ್ ಮಾಡಿರೋದು ನೋಡಿ. ಅವೆಲ್ಲ ನೋಡಿ, ನಮ್ಮ ಸ್ನೇಹಿತರೆಲ್ಲ ಪ್ರಕೃತಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫೋಟೋ ತಗೊಳ್ಳೋದು, ವಿಡಿಯೋ ತಗೊಳ್ಳೋದು ಒಳ್ಳೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಎಂಜಾಯ್ ಮಾಡ್ತಾ ಇದೀವಿ. ಬಟ್ ನಮ್ಮ ಬಾಸ್ನ ವಿಡಿಯೋದಲ್ಲಿ ನೋಡಕ್ಕಾಯ್ತಲ್ಲ. ನೀವು ನೋಡಿ, ನಾನು ಅವ್ರ ಫೋನಿಂದ ಕೈಯಿಂದ ಫೋನ್ ತಗೊಂಡು ನಾನೇ ಈಗ ಅವ್ರದ್ದು ತೋರಿಸ್ತಾ ಇದ್ದೀನಿ, ಅವರಿಗೆ ತೋರಿಸ್ತಾ ಇದ್ದೀನಿ. ಬರ್ತಾ ಇದ್ದಾರೆ ನೋಡಿ. ಹಿಂಗೆ ಮೆಟ್ಲುಗಳು ಹೋಗ್ತಾ ಹೋಗ್ತಾ ತುಂಬ ಕಷ್ಟ ಆಗುತ್ತೆ. ಇದು ಕಾಣ್ತಾ ಇರೋದು ಏನೂ ಅಲ್ಲ, ಆ ಕಡೆಯಿಂದ ನಿಮ್ಗೆ ಕಾಣುತ್ತೆ, ಮರೆಯಾಗಿದೆ ನೋಡಿ. ವ್ಯೂ ಹೆಂಗಿದೆ ನೋಡಿ, ಒಳ್ಳೆ ಸ್ವರ್ಗದ ಬಾಗಿಲು ತಟ್ಟದಂಗೆ. ಅದು ಇದು ತಿಂಡಿ ಎಲ್ಲ ತಿನ್ನಕ್ಕೆಲ್ಲ ಇಲ್ಲಿ ಸಿಗುತ್ತೆ, ತಗೋಬೋದು ಯಾರಾದರೂ, ನಾವು ತಗೊಳ್ಳಲ್ಲ. ಇವಾಗ ಎದುರು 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 ಕಾಯ್ತಾ ಇದ್ದಾರೆ. ಆ ಕಡೆ ತೋರಿಸ್ಬಿಡಿ ಒಂದ್ಸಲ. ಅದು ಇಲ್ಲಿ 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 ಬನ್ನಿ, ಇಲ್ಲಿ. ಓ, ಅಲ್ಲಿ ಕಾಣುತ್ತಲ್ಲ, ಓ, ಇಲ್ಲಿ ನೋಡಿ, ಅಲ್ಲಿ ಹೋಗ್ಬೇಕು ನಾವು. ಇನ್ನು ಜೂಮ್ ಮಾಡಿದ್ದಾರೆ ನೋಡಿ, ಅದು ಇನ್ನು ಕಾಲ್ ನೋಡಿ ಸುಸ್ತಾಗಿ ಆಗಿ ಇಲ್ಲಿ ಕೂತಿದ್ದೀವಿ. ಆಮೇಲೆ ಸ್ವಲ್ಪ ಪ್ರಕಾಶ್ ಅಂತ ವಿಡಿಯೋ ಮಾಡ್ತಿರೋ ಪ್ರವೀಣ್ ಪ್ರಕಾಶ್ ಹಾಗಾಗಿ ಸ್ವಲ್ಪ ವಿಶ್ರಾಂತಿ ತಗೊಂಡು ನಿಧಾನಕ್ಕೆ ಹತ್ತೋಣ ಅಂತ.
ಇದು ಹೇಗಿದೆ ಸರ್, ಇದು ಪ್ಲೇಸ್ ಹೇಗಿದೆ?
ಪ್ಲೇಸ್ ಮಾತ್ರ ಸರ್ ಬ್ರೋ ಅಲ್ಟಿಮೇಟ್ ಆಗಿದೆ. ನನಗಂತೂ ಫುಲ್ ಇಷ್ಟ ಆಯ್ತು. ಇದು ಕಾಲು ಭಾಗ ಆಗ್ತಿಲ್ಲ, ಮುಂದಿದೆ ಈ ಕಾಲು ಯಾವ ತರ ಹೋಗುತ್ತೆ ಅಂತ ಗೊತ್ತಾಗ್ತಿಲ್ಲ, ಬಟ್ ಖುಷಿ ಅಂತೂ ಆಗ್ತಾ ಇದೆ. ಹೇಳ್ರಿ.
ಗೌರಮ್ಮ, ನೀನು ಗಂಗಾ ಯಾರಮ್ಮ? ಗಂಗಮ್ಮ ಗೆಲ್ಬೇಕಪ್ಪ. ಗಂಗೆ ಏನಂದ್ಲು? ತುಂಬಾ ತುಂಬಾ ಧನ್ಯವಾದಗಳು. ಯಪ್ಪ, ಅಮ್ಮ ಹತ್ತಿದಾರಲ್ಲ, ಅದು ಗ್ರೇಟ್ ಅಮ್ಮ. ನೋಡಿ, ಅವರು ಭಾರಿ ಗ್ರೇಟ್ ನೋಡಿ. ಅಲ್ಲ, ಇಳಿಯುವಾಗ ಎಷ್ಟು ಇದು ಮಾಡ್ತಾ ಇದಾರೆ. ಹಂಗೆ ನಮ್ಮ ಫ್ರೆಂಡ್ಸ್ ಅಲ್ಲಿದ್ದಾರೆ, ಅಲ್ಲೊಂದ್ ಸ್ವಲ್ಪ ತೋರಿಸಿ ಬಾಸ್. ನೋಡಿ, ಅಷ್ಟು ವಯಸ್ಸಾಗಿರೋರು ಹತ್ತಾ ಇದಾರೆ. ವಯಸ್ಸು ಹುಡುಗರು 70 ಹಾಲು ಅಂತೀವಿ. ಹೌದಮ್ಮ? ನಿಮ್ದು ಯಾವ್ರು? Hosapete. I am Bijapur. Bijapur ಹೊಸಪೇಟೆಯಿಂದ ಆ ಕಡೆ ಹತ್ರಮ್ಮ ಒಂದು 200 ಕಿಲೋಮೀಟರ್ ಆಗುತ್ತಮ್ಮ. ಹಾಂ, ಪಂಢರಪುರ ಆ ಕಡೆನೇ ನಮ್ಮೂರಿಂದ 120 130 ಕಿಲೋಮೀಟರ್. ಬರ್ತೀವಿ. ಹಾಂ ಹಾಂ, ಓಕೆ ಅಮ್ಮ. ತುಳಜಾಪುರ ತಗೊಂಡು ನಿಧಾನಕ್ಕೆ ಹೋಗ್ತಾ ಇರ್ತೀವಿ. ನಮ್ಮ ಟ್ರೆಕ್ಕಿಂಗ್ ಮತ್ತೆ ಸ್ಟಾರ್ಟ್ ಆಗುತ್ತೆ ಶಿವಗಂಗೆ ಬೆಟ್ಟಕ್ಕೆ. ಓಕೆ ಡನ್, ಮತ್ತೆ ಸಿಗೋಣ. ಆ ಕಡೆ ಎಲ್ಲ ನೋಡಿ, ಎಷ್ಟು ಎಂಜಾಯ್ ಆಗ್ತಿದೆ ಅಂದ್ರೆ ಹೇಳಕ್ಕೆ ಆಯ್ತಾ ಇಲ್ಲ. ತಿಕ್ಕದಲ್ಲಿ ನೀರು ಇಳಿತಾ ಇದೆ. ಅಲ್ಲ ನೋಡಿ, ಅಲ್ಲಿ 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 ನೋಡಿ, ಆಗಿನ ಕಾಲದಲ್ಲಿ ಹೆಂಗ್ ಕಟ್ಟಿದಾರೆ ಅಲ್ಲಿ ಕಲ್ಲು ಬಂಡೆಯಿಂದ. ಅದೇ ಕಲ್ಲನ್ನೇ ಕಟ್ಟಡ ಕಟ್ಟಿದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದಾರೆ ಚಿಕ್ಕದಾಗಿ. ಗೋಪುರ. ನೋಡಿ, ಶಿವಗಂಗೆ ಬೆಟ್ಟ ಹತ್ತುವಾಗ ವೀರಭದ್ರ ಟೆಂಪಲ್ ಅಂತ ಸಿಗುತ್ತೆ. ಕೆಳಗಡೆ ತುಂಬಾ ಇದು ಏನಂತಾರೆ, ಪವಿತ್ರವಾದ ಜಾಗ, ಪವಿತ್ರವಾದ ಜಾಗ. ಒಳಗಡೆ ನಮ್ಮ ಪುಣ್ಯ ಇದ್ರೆ ಒಳಗಡೆ ನೀರು ಸಿಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಬಿದ್ರೆ ಪ್ರಪಾತ, ಈ ಕಡೆ ಬಿದ್ರೆ ವೀರಭದ್ರ ಟೆಂಪಲ್. ನೋಡಿ, ಅಲ್ಲೆಲ್ಲ ನಗಾಡ್ತವ್ರೆ. ವರ್ಗಗಳಿದೆ, ಬಟ್ ಯಾವ ಕಡೆ ಕಣ್ಣು ಹಾಕ್ಬೇಡಿ, ಸೀದಾ ಕಾಲ್ದಾರಿ ಹಾಕೊಂಡು. ಅಭಿ all language is mix going talking coming.
ಸರಿ ಸರಿ, ಹಾಂ.
ನೋಡಿ, ಬಂಡೆ ಇದು ಅವಾಗ ಕುಡ್ಕೊಂಡಿತ್ತು, ಇವಾಗ ನಮ್ಮ ಪ್ರವೀಣ್ ಬಂದಿದ್ದಕ್ಕೆ ಸೀಳ್ಕೊಂಡಿದೆ, ದಾರಿಯಾಗಿದೆ. ಅಂದ್ರೆ ಇದು ಏನಂದ್ರೆ, ರಾಜಸ್ಥಾನದಲ್ಲಿ ಅವನು ಮಾಂಜಿ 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 ಗುಡ್ಡ ಕರೆದು ಕರೆದು ದಾರಿ ಮಾಡ್ದ.
ಸರಿ, ಒಂದು ನಿಮಿಷ ಬಿಡು.
ಇದು.
ನಿಜ ಆಗ್ತಾ ಇಲ್ಲ.
ಹಾ ಬೊಗಳು.
ಇಲ್ಲಿ ನೋಡಿ, ಇಲ್ಲಿ ಬನ್ನಿ.
ಇಲ್ಲೇ ಹೇಳು.
ಅಲ್ಲಿ ಇಲ್ಲಿ ಸ್ವರ್ಗ ತರ ಇದೆ, ಒಳ್ಳೆ ವ್ಯೂ ಇದೆ.
ಬೊಗಳು.
ಇಲ್ಲಿ ನೋಡಿ, ನಿಧಾನಕ್ಕೆ ಹೋಗ್ತಾ ಇದೆ. ಇಷ್ಟೊಂದು ತನಕ ವಿಶ್ರಾಂತಿ ತಗೊಂಡ್ವಿ. ಮಗ ಇಲ್ಲಿದ್ದಾನೆ, ಅಪ್ಪ ಮೇಲಿದ್ದಾನೆ. ಏನಾದ್ರು ಕನ್ಫ್ಯೂಸ್ ಆಗಬೇಡಿ. ಗಣೇಶ ದೇವಸ್ಥಾನ ಇಲ್ಲಿದೆ, ಮೇಲೆ ಶಿವನ ದೇವಸ್ಥಾನ ಇದೆ, ಅದಕ್ಕೆ ಅಪ್ಪ ಮಗ ಅಂತ ಹೇಳಿದೆ. ನೋಡಿ, ಆರಾಮಾಗಿ ನಾವೇನು ಹೆವಿ ರಿಸ್ಕ್ ತಗೊಂಡು ಹತ್ತಾ ಇಲ್ಲ, ಕೂತ್ಕೋತೀವಿ, ವಿಶ್ರಾಂತಿ ತಗೋತೀವಿ, ನಿಧಾನಕ್ಕೆ ಹತ್ತೀವಿ. ಇದು ಅಂದ್ರೆ ಜಾಸ್ತಿ ಸ್ಟ್ರೆಸ್ ತೊಗೊಳಲ್ಲ, ಆರಾಮಾಗಿ ಹೋಗ್ತಾ ಇದೀವಿ. ಬನ್ನಿ, ಹಾಗೆ ಬನ್ನಿ.
ಪ್ರಕಾಶ ಬೊಗಳು. ಪ್ರಕಾಶ ಬೊಗಳು.
ಪ್ರಕಾಶ್ ರೈ ಅಂತ ನಮ್ ಸ್ಟಾಫ್. ಆಮೇಲೆ ನಿತಿನ್ ಹೆಗಡೆಯವರು ಅವರು, ಇದು ಪ್ರವೀಣ್ ಹೊಳ್ಳ ಅವರು, ನಮ್ಮ ಬಾಸು ವಿಡಿಯೋ ಮಾಡ್ತಾ ಇದಾರೆ.
ಗಡ್ಕರಿ.
ಗೈಸ್, ನಿಧಾನಕ್ಕೆ ಹೋಗ್ತಾ ಇದೀವಿ ನೋಡಿ.
ಹಂಗಾಗಿ ಶಿವಗಂಗೆ ಬೆಟ್ಟದ ಹತ್ರ ಇದೀವಿ ನಾವು.
ಹಂಗೆ ನಿಧಾನಕ್ಕೆ ಹೋಗೋಣ ಬನ್ನಿ. ಹಾಗೆ ಮುಂದೆ ಮೇಲೆ ಹೋದ ನೋ ಅಲ್ಲಿ ಆದ್ಮೇಲೆ
ಇವತ್ತು ಶಿವಗಂಗೆ ಬೆಟ್ಟಕ್ಕೆ ಬಂದಿದ್ದೀವಿ. ಅರ್ಧ ಆಲ್ಮೋಸ್ಟ್ ಒಂದು 90% ಹತ್ಬಿಟ್ಟಿದೀವಿ, ನಾನು 10% ಅಷ್ಟೇ ಇದೆ ಗಾಯ್ಸ್.
ನೋ 10% ಬ್ರೋ, ಅಭಿ 25-30% ಬಾಕಿ high.
ಓ 30% ಬಾಕಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಕೊಲಿಗೂ ಹೇಳ್ತಿದ್ದಾರೆ.
Come with me.
ಬನ್ನಿ ಹೋಗೋಣ, ಮೇಲೆ ಯಾವ ತರ ಅಡ್ವೆಂಚರ್ ಆಗಿದೆ ಅಂತ ನೋಡೋಣ ಬನ್ನಿ ಗಾಯ್ಸ್. ನಮ್ಮ ಬಾಸ್ ನಮ್ಮ ಜೊತೆಗಿದ್ದಾರೆ, ಬನ್ನಿ.
My boss is here. ಈ ತರ ಇಲ್ಲಿ ಕೂತಿದ್ದಾರೆ. ನಾನು ಫೋನ್ ಹಿಡ್ಕೊಂಡು ಫೋನ್ ಮಾಡ್ತಾ ಇದ್ದೀನಿ. ಅಲ್ಲಿ ನೋಡಿ, ನಮ್ಮ ಇನ್ಯಾರಿಬ್ರು ಸದಸ್ಯರು ಅಲ್ಲಿದ್ದಾರೆ. ಅವ್ರ ಸದಸ್ಯರು ಒಂಚೂರು ಪ್ಯಾನ್ ಮಾಡಿಬಿಡಿ ಹಂಗೆ.
ಹಾಯ್
ಎಲ್ಲ ನಿಂತಾಗಿದೆ ಅವ್ರದ್ದು.
ಹಾಯ್ ಗಾಯ್ಸ್,
ನಮ್ದು ಎದ್ದಿದೆ, ಅದಕ್ಕೆ.
ನಾನು ನಿಮ್ಮ KA15 boy. ಬೊಗಳ, ಇವತ್ತು ಬಂದಿರೋದು ಯಾವ ಸರ್ ಇದು? ಶಿವಗಂಗೆ. ಶಿವಗಂಗೆ ಬೆಟ್ಟಕ್ಕೆ ಬಂದಿದ್ದೀವಿ ನಾವು ನಮ್ಮ ಬಾಸ್ ಜೊತೆ. ಮಸ್ತಾಗಿದೆ ಶಿವಗಂಗೆ ಬೆಟ್ಟ. ಕಲರ್ ಕಲರ್ ಎಲ್ಲ ನೋಡಿ, ಎಲ್ಲಿ ನೋಡಿದ್ರು ಕಲರ್ ಕಲರ್. ಆದ್ರೆ ಒಂದೇ ಒಂದು ನಂಗೆ ಇಷ್ಟ ಆಗಿರೋದೇನಂದ್ರೆ ಈ ಬಂಡೆ ಮೇಲೆ ಅಸಭ್ಯವಾಗಿ ಬರ್ದಿರೋದು ತುಂಬಾನೇ ಇಷ್ಟ ಆಗಿಲ್ಲ ನನಗೆ. ಯಾಕಂದ್ರೆ ಎಜುಕೇಟೆಡ್ ಪೀಪಲ್ಸ್, ರೈಟ್ ಪೀಪಲ್ಸ್ ಯಾವತ್ತೂ ಆ ಥರ ಮಾಡಲ್ಲ.
मुदाकरात्तमोदकं सदा विमुक्तिसाधकं कलाधरावतंसकं विलासिलोकरक्षकम्। अनायकैकनायकं विनाशिते भदैत्यकं नताशुभाशुनाशकं नमामि तं विनायकम्। न ते तरातिभीकरं नवोदितार्कभास्वरं न मत्सुरारिनिर्जरं न ताधिकापदुद्धरम्।
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
<laughs>
ಸಿದ್ಧಿರಸ್ತು, ಪ್ರಾಪ್ತಿರಸ್ತು, ಧನ ಕನಕ ವಸ್ತು ಸಕಲ ಐಶ್ವರ್ಯ ಪ್ರಾಪ್ತಿರಸ್ತು, ಆರೋಗ್ಯ ಪ್ರಾಪ್ತಿರ, ಸಕಲ ದುಷ್ಟರಿಷ್ಟ ಪರಿಹಾರಸ್ತು, ಧನ ಕನಕ ವಸ್ತು ಸಕಲ ಐಶ್ವರ್ಯ ಪ್ರಾಪ್ತಿರಸ್ತು. ಅಲ್ಲಿ ಬನ್ನಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪಾಪಶಮನಂ ಶಿವಪಾದೋದಕಂ ಶಿವಃ. ಹಂಗೆ ಮುಂದೆ. ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪಾಪಶಮನಂ ಶಿವಪಾದೋದಕಂ ಶಿವಃ. ಏನಾದ್ರೂ ಇದ್ರೆ ಬೇಡ್ಕೊಳ್ಳಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪಾಪಶಮನಂ ಶಿವಪಾದೋದಕಂ ಶಿವಃ. ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು, ಇಷ್ಟಾರ್ಥ ಸಿದ್ಧಿರಸ್ತು, ಪ್ರಾಪ್ತಿರಸ್ತು, ಧನ ಕನಕ ವಸ್ತು ವಾಹನ ಸಕಲ ಐಶ್ವರ್ಯ ಪ್ರಾಪ್ತಿರಸ್ತು, ಆಯುರಾರೋಗ್ಯ ಪ್ರಾಪ್ತಿರಸ್ತು, ಸಕಲ ದುಷ್ಟರಿಷ್ಟ ಪರಿಹಾರಸ್ತು.
ಗಣೇಶನ ದೇವಸ್ಥಾನಕ್ಕೆ ಬಂದು ತುಂಬಾ ಮನಸ್ಸು ತೃಪ್ತಿ ಆಯ್ತು. ಪೂಜೆ ಮಾಡಿಸಿದ್ವಿ ಎಲ್ಲರೂ ಸೇರಿ. ಶಿವಂಗೆ ಎಲ್ರಿಗೆ ಇದು ಶಿವಂಗೆ ಅಭಿಷೇಕ ಮಾಡಿದ್ವಿ. ಆಮೇಲೆ ಎಲ್ರಿಗೆ ಒಂದು ಒಳ್ಳೆ ವೈಬ್ ಇದು ಬರ್ತಾ ಇದೆ ಇವಾಗ. ಆಮೇಲೆ ಮತ್ತೆ ಶಿವನ ಹತ್ರ ಹೋಗ್ಬಿಡ್ತೀವಿ.
ಬೊಗಳು ಬೊಗಳು ಬೊಗಳು. ಪ್ರಕಾಶ. ನಂದಿ ನಂದಿ ಶಿವನ ಮುಂದೆ ನಂದಿ ಶಿವ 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 ನಂದಿ ನಂದಿ. ಏ ಕುದುರೆ ಐತೆ ಇಲ್ಲ ಕಣೋ ಇಲ್ಲಿ. ನಂದೀಶ ನಂದಿ ಶಿವ ಅಲ್ಲಿದ್ದಾನೆ, ನಂದೀಶ ಅದರ ಅಪೋಸಿಟ್. ಇದೊಂಥರ ಒಳ್ಳೆ ಲಾಸ್ಟ್. ಫೋಟೋ ತೆಗೆದ್ರ? ವಿಡಿಯೋ ಆಗ್ತಿದೆ, ಮುಚ್ಕೊಂಡು ಕೆಳಗೆ. ಜೈ ಓಂ ನಮಃ ಶಿವಾಯ. ಶಂಕರಾಚಾರ್ಯರು, ಮಧ್ವಾಚಾರ್ಯರು, ನಂದೀಶಾಚಾರ್ಯರು, ಮಿಥುನಾಚಾರ್ಯರು, ಪ್ರವೀಣಾಚಾರ್ಯರು, ಪ್ರಕಾಶಾಚಾರ್ಯರು.
ಇವ್ರು ಹತ್ತಬೇಕು ಒಂದ್ ಸ್ವಲ್ಪ ತಮ್ಮದು ಇಳಿಸಿ ಕೆಳಗೆ.
ಒಳ್ಳೆ ದೇವಸ್ಥಾನಕ್ಕೆ ಫೈನಲ್ ಆಗಿ ಬಂದ್ವಿ. ಎಲ್ಲ ಮೇಲೆ ಮೇಲೆ ಬಂದೇ ಬಿಟ್ವಿ. ಅಲ್ಲಿ ನಂದೀಶ ಇದ್ದಾನೆ, ಅದೇ ಒಬ್ಬನಿಗೆ ತೋರಿಸಿ. ಅಲ್ಲಿ ಅಲ್ಲಿ ಅಪೋಸಿಟ್, ಶಿವನ ಅಪೋಸಿಟ್, ಅದೇ ನಂದೀಶ. ನೋಡಿ ಬಂದ್ವಿ. ಇವಾಗ ಮನಸ್ಸು ಸ್ವಲ್ಪ ಭಾರ ಹೋಗ್ತಾ ಇದೀವಿ. ನೋಡಿ ಬಂದ್ವಿ. ತುಂಬಾನೇ ಪೀಸ್ಫುಲ್ ಆಗಿದೆ ವಾತಾವರಣ. ಬನ್ನಿ, ತುಂಬಾನೇ ನೋಡೋದಕ್ಕೆ ಸಂತೋಷವಾಗುತ್ತೆ. ಹಾಗೆ ದೇವಸ್ಥಾನ ನೋಡ್ಕೊಂಡು ಬಾಬಾ ನೋಡಿ, ಇದು ಸೂಸೈಡ್ ಪಾಯಿಂಟ್. ಇಲ್ಲಿ ಜಾಸ್ತಿ ಇರಬಾರ್ದು. Bad time.
ಬೀಳ್ಬೇಡ, ಈಚೆ ಬಾ. ಬೀಳ್ಬೇಡ, ಈಚೆ ಬಾ.
ಆ ಕಡೆ ತೋರಿಸಿ. ಅದು ದೇವಸ್ಥಾನ, ಇದು ವೀರಭದ್ರ, ಇದು ಶಿವನ ದೇವಸ್ಥಾನ, ಇದು ವೀರಭದ್ರ ದೇವಸ್ಥಾನ. ನಮ್ಮ ಹುಡುಗರು ಅಲ್ಲಿ ಹೋಗ್ಯಾರ ಸೂಸೈಡ್ ಮಾಡ್ತಾರೆ. ನೋಡಿ, ಇಷ್ಟೋ ತನಕ ನಾವು ಅಲ್ಲಿಂದ ಹತ್ಕೊಂಡ್ಬಂದು ಇಷ್ಟೆಲ್ಲ ನೋವಾದ್ರೂ ಬರ್ತೀವಿ. ಅಪ್ಪ ಶಿವಪ್ಪ ಎಲ್ಲರೂ ಪುಚ್ಚಿ ಚೀರಿ ಕೂಗಿ ಎಲ್ಲ ಬರ್ತಾ ಇರ್ತೀವಿ. ಅದ್ರ ಮೇಲೆ ಹೆಂಗ್ ಖುಷಿ ಆಗುತ್ತಲ್ಲ, ಎಷ್ಟು ಇರುತ್ತಲ್ಲ, ನೆಮ್ಮದಿ ಅನಿಸುತ್ತಲ್ಲ. ನಾನು ಲವರ್ಗಳು ಕರ್ಕೊಂಡ್ ಬಂದಿಲ್ಲ, ನಮ್ಮ ಲವರ್ ಇಲ್ಲ. ನಮ್ಮ ಬಾಸ್.
ಯಾರು?
ರಾಣಿ ಚೆನ್ನ ಭೈರಾದೇವಿ ಎರಡು ಬುಡ ಓಪನ್ ಆಗಿ ಈ ಕಡೆ ಒಂದು ಬುಡ, ಈ ಕಡೆ ಒಂದು ಬುಡ.
ಹಾ, ಹೇಳು ಹೇಳು ಹೇಳು. ಹಾ, ಹೇಳು ಹೇಳು. ಹಾ, ಏನಾಗಿದೆ?
ನೋಡಿ, ಸೂಸೈಡ್ ಪಾಯಿಂಟ್. ಸೈನಿಕರು ಬ್ರಿಟಿಷರು ಅವಳಿಗೆ ಆಕ್ರಮಿಸಿ ಆಮೇಲೆ ಇವಳಿಗೆ ಅವನ ಗಂಡಿಗೆ ಅವಳ ಗಂಡಿಗೆ ಮರ್ಡರ್ ಮಾಡಿ ಅವಳಿಗೆ ಕೊಲ್ಬೇಕು ಅಂತ ಪ್ರಯತ್ನ ಪಟ್ಟಾಗ ರಾಣಿ ಭೈರಾದೇವಿ ಇಲ್ಲಿಂದ ಹಾರಿ ಪ್ರಾಣವನ್ನು ಕಳೆದುಕೊಂಡಳು.
ಈ ಪುನಃ ಚೇಂಜ್ ಬೇರೆ.
ಶಾಕುಂತಲಾ ಭೈರಾದೇವಿ
ಚೆನ್ನಾಗಿ ಮುಗೀತಾ?
ಅವರು.
ಇಲ್ಲ, ವಿಡಿಯೋ ಆಗಿಲ್ಲ.
ಹೌದಾ?
ಹಾ, ಈಗ ಹೇಳು.
ಹಾ ಸರಿ.
ಸೂಸೈಡ್ ಮಾಡ್ಕೊಳಕ್ ಹೋಗಿದ್ರಾ?
ಅವರು ಇಲ್ಲ ಆಲ್ರೆಡಿ.
ಹಾ, ಬೋಳು ಬೋಳು. ಹಾ,
ನಂದು ಯೂಟ್ಯೂಬ್ ಇಲ್ಲ, ನಿಮ್ದು ಯೂಟ್ಯೂಬ್ ಇಲ್ಲ ರೀ.
ಅವ್ರದೇ.
ಇಲ್ಲ ನೆಗೆಟಿವ್. ಯಪ್ಪ ನಾ ಬರ್ಲಪ್ಪ, ಬರ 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 ಬರ.
ಹಾ, ಬನ್ನಿ ಬನ್ನಿ, ಎಲ್ಲ ಹೋಗಿ ನಿಂತ್ಕೊ.
ಕೊನೆಗೂ ಕ್ಲೈಮ್ಯಾಕ್ಸ್ ಎಲ್ಲ ಮುಗೀತು. ನೋಡಿದ್ವಿ, ಎಲ್ಲ ಇದು ಮಾಡಿದ್ವಿ. ತಲಾಸುರ ಅಲ್ಲಿ ಮಲ್ಲಗಂಬ ಅಂತ ಇದೆ, ಅಲ್ಲಿ ದೀಪಸ್ತರ ಮೇಲೆ ಅಲ್ಲಂತ ನೋಡ್ಕೊಂಡು ಕೆಳಗೆ ಹೋಗ್ತೀವಿ ಅಷ್ಟೇ.
ಹಾ, ಪ್ರಕಾಶ್ ಅವರೇ.
ಹೋಗಿ ಫೈನಲ್ ಟಚ್ ಅಲ್ಲಿ ಇದೀವಿ ನಾವು ಇವಾಗ.
ಪ್ರಕಾಶ್,
ಇದು ಅಂತ ಬೆಟ್ಟ, ಶಿವಗಂಗಾ ಬೆಟ್ಟದಲ್ಲಿ ಇದ್ದೀವಿ.
ಇದು ಶಿವಗಂಗಾ.
ಎಲ್ಲ ನೋಡಿದೀವಿ. ವಾತಾವರಣ ಅಂತೂ ಸೂಪರ್ ಆಗಿದೆ ಮೇಲ್ಗಡೆ. ಹಾಗೆ ಬರ್ಬೇಕಾದ್ರೆ ನಿಧಾನ ಸೇಫ್ ಆಗಿ ಬರ್ರಿ. ನೋಡಿದ್ವಿ ನಾವು ಆಲ್ಮೋಸ್ಟ್ ಎಲ್ಲ ಕವರೇಜ್ ಮಾಡಿದೀವಿ ತೋರ್ಸಷ್ಟು. ಇನ್ನೊಂದು ಪಾಯಿಂಟ್ ಇದೆ, ವ್ಯೂ ಪಾಯಿಂಟ್, ಅಲ್ಲೊಂದು ನೋಡ್ಕೊಂಡು ವಿಡಿಯೋನ ಕ್ಲೋಸ್ ಮಾಡ್ತಾ ಇದೀನಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.